ರಂಜು, ಹಾಸ್ಪಿಟ್ಲಿಗೆ ಹೋಗೋಣ ನಡಿ. ಹ್ಞೂ, ತೋರ್ಸ್ಕೊಂಬನ. ಇನ್ನೊಂದ್ಸತಿ ಏನಾದರೂ ಮಾಡಿ ನಿನಗೆ ಮೆಡಿಸನ್ ಅದು ಕೊಡಿಸಿ ಏನಾದರೂ ಮಕ್ಳಾಗ್ತವೇನೋ ನೋಡೋಣ. ಹ್ಞೂ, ಹೆಂಗೋ ಅವನು ಬುದ್ಧಿ ಕಲ್ತ್ಕೊಂಡವನೇ, ಚೆನ್ನಾಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ಅದಕ್ಕೆ ಡಾಕ್ಟ್ರ್ ತಕ್ಕೋಗಿ ತೋರಿಸ್ಕೊಂಬರೋಣ ನಡಿ. ಹ್ಞೂ, ನಿನ್ಗೂ ಯಾವುದಾದ್ರೂ ಒಂದು ಮಗು ಆಗಲಿ. ಹ್ಞೂ, ಅದಕ್ಕೇ ನನಗೆ ಗೊತ್ತಿರೋರೊಬ್ರು ಡಾಕ್ಟ್ರ್ ಇದ್ದಾರೆ, ಅಲ್ಲಿಗೆ ಹೋಗಿ ತೋರಿಸ್ಕೊಂಬರೋಣ ಬಾ. ಬೇಡಮ್ಮ, ಕೈ ಮುಗಿತೀನಿ. ಹ್ಞೂ, ನನಗೆ ಆಗೋದು ಬೇಡ, ಆದರೂ ಬೇಡ, ಆಗಲಿಲ್ಲ ಅಂದರೂ ಬೇಡ. ಹ್ಞೂ, ಸಾಕು ನನಗೆ ನಿನ್ನ ಮಗನೇ ನನ್ನ ಮಗ ಇದ್ದಂಗೆ ಇದ್ದಾನೆ, ಸಾಕು ನನಗೆ, ಅದೇ ಸಾಕು. ಹ್ಞೂ, ನನಗಿನ್ನೇನೂ ಬೇಡ ಕಣಮ್ಮ. ಹ್ಞೂ, ಇನ್ನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಬಿಡು ಭೂಮಿ. ಹ್ಞೂ, ನನಗೇನು ಬೇಡ, ಯಾವ ಮಕ್ಕಳಿಲ್ಲ ಅನ್ನೋ ಚಿಂತೆನೇ ನನಗೆ ಮರ್ತು ಬಿಟ್ಟಿದ್ದೀನಿ, ನನಗೆ ಆ ಕೊರಗೆ ಇಲ್ಲ. ಹ್ಞೂ ಹ್ಞೂ ಬಿಡು, ಅದ್ರ ಬಗ್ಗೆ ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ಇವಾಗ ಅವ್ನು ರಾಕಿ ಅಮ್ಮನ ಬಂದವನ, ಅವ್ನು ನೆಟ್ಟಗೆ ಇದ್ದಾನೆ, ಕೆಲ್ಸಕ್ಕೆ ಹೋಗ್ತಾನೆ, ದುಡ್ಕೊಂಬತ್ತಾನೆ, ಇಸ್ಕೊಂತೀನಿ. ಹ್ಞೂ, ಅಷ್ಟೇ. ಇವಾಗ ಆದ್ರೂ ಬುದ್ಧಿ ಕಲ್ತ್ಕೊಂಡು ಇದ್ದಾನಲ್ಲ, ಬುದ್ಧಿ ಬಂದೈತಲ್ಲ, ಸುಮ್ಮನಿರು. ಹ್ಞೂ, ಬುದ್ಧಿ ಕಲ್ತ್ಕೊಂಡಾನೆ, ದುಡ್ದು ನಿನ್ನ ಮಗನ ಒಬ್ಬನೇ ಚೆನ್ನಾಗಿ ಓದಿಸಿ ಅವನು ಒಬ್ಬನಿಗೆ ಮಾಡೋಣ. ಹ್ಞೂ, ನನ್ನ ಮಗ ಅಂತಲೇ ತಿಳ್ಕೊಂಡಿದ್ದೀನಿ ನಾನು, ಯಾವತ್ತು ನಿನ್ನ ಮಗ ಅಂತ ತಿಳ್ಕೊಂಡಿಲ್ಲ, ನನ್ನ ಹೊಟ್ಟೆಗೆ ಹುಟ್ಟಿರೋ ಅಂತ ಮಗ ಅಂತಲೇ ನಾನು ತಿಳ್ಕೊಂಡಿದ್ದೀನಿ. ಅಲ್ಲ, ನಾನು ಇವಾಗ ರಾಕಿ ಭಾವನು ಬಂದೈತೆ, ಅದಕ್ಕೆ ಆತ ನೀವು ಚೆನ್ನಾಗಿರ್ತೀರ, ಅವರು ಚೆನ್ನಾಗಿರ್ತಾರೆ. ಹ್ಞೂ, ಅಷ್ಟೇನೆ. ಹ್ಞೂ, ನಾವು ಚೆನ್ನಾಗಿರ್ಬೋದು, ಎಲ್ಲರೂ ಚೆನ್ನಾಗಿರ್ಬೋದಲ್ಲ. ನಿನಗೆ ಅದೇ ಒಂದು ಕೊರಗಿರುತ್ತೇನೋ ಅಂತ ನಾನು ಅನ್ಕೊಂಡೆ. ನಿನ್ನ ಮನಸ್ಸಿನಾಗ ಹಿಂಗೆಲ್ಲ ಐತೆ ಅಂದಮೇಲೆ ನಾನು ಅದೇ ಒಂದು ಸತಿ ತೋರ್ಸೋಣ, ನಿನಗೂ ಆಗಲಿ ಅನ್ನೋದು ಆಸೆ ಅಷ್ಟೇ ನನಗೆ. ಹ್ಞೂ, ನಿನಗೂ ಆಗಲಿ. ನಿನಗೆ ಈಗ ಯಾರಾದರೂ ಈಗ ನಾವೇನೋ ಅಂಬಲ್ಲ, ಈಗ ಜನ ಸುಮ್ಮನಿರೋದಿಲ್ವಲ್ಲ, ಅದಕ್ಕಾಗಿ ನಾನು ಹೇಳ್ದೆ. ಹ್ಞೂ, ನಿನ್ಗೆ ಇಷ್ಟ ಆದರೆ ಕರ್ಕೊಂಡು ಹೋಗ್ತೀನಿ, ಇಷ್ಟ ಇಲ್ಲ ಅಂದರೆ ಸುಮ್ಮನಾಗ್ಬಿಡ್ತೀನಿ. ಯಾವ ಹಾಸ್ಪಿಟ್ಲು ಬೇಡ, ಎಂಥದ್ದು ಬೇಡ. ಏ, ನನಗೆ ಇಷ್ಟನೇ ಇಲ್ಲ, ನಾನು ಆಲೇನೆ ಬೇಜಾರು ಮಾಡ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೀನಿ. ನನಗೀಗ ಬೇಜಾರನೇ ಇಲ್ಲ. ನಿನ್ನ ಮಗ ಹುಟ್ದಾಗಿಂದ ಅದು ಬೇಜಾರಿತ್ತು, ನಿನ್ನ ಮಗ ಹುಟ್ದಾಗಿಂದ ಬೇಜಾರಿಲ್ಲ, ಮಕ್ಕಳಿಲ್ಲ ಅನ್ನೋ ಒಂದು ಕೊರಗುನೂ ಇಲ್ಲ, ಎಂಥದ್ದು ಇಲ್ಲ, ಏನು ಬೇಡ. ಯಾವ ಹಾಸ್ಪಿಟ್ಲಿಗೆ ತೋರ್ಸ್ಕೊಂಬದ್ ಬೇಡ, ನನಗೆ ಮಕ್ಕಳಾಗೋದು ಬೇಡ, ಏನೂ ಬೇಡ. ಹ್ಞೂ, ಸಾಕಿನ ದುಡ್ದು ನನ್ನ ಮಗ ಅಂತಲೇ ನಿನ್ನ ಮಗುನು ಅವನಿಗೂ ಚೆನ್ನಾಗಿ ಓದಿಸಿ ಅವನಿಗೆ ಮಾಡೋಣ, ಇರ ಬರೋ ಆಸ್ತಿ ಎಲ್ಲನ ಅವನಿಗೆ ಮಾಡೋಣ. ಹ್ಞೂ, ಎಲ್ಲ ಅವನಿಗೆ ಆಸ್ತಿ ಮಾಡಿದ್ರೆ ಆಯ್ತು ಅಷ್ಟೇ. ಯಾನು ನನ್ನ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಆಲೇನೇ ಆವಾಗಲೇ ನಾನು ಸುಮ್ಮನಾಗ್ಬಿಟ್ಟೆ. ಹ್ಞೂ, ಏನು ಬೇಡ, ಸುಮ್ಕೆ ನೀನು ಅಂಥದ್ದು ಯೋಚನೆ ಮಾಡಕ್ಕೆ ಹೋಗ್ಬೇಡ. ಸರಿ ಆಯ್ತು, ನೀನು ಹಂಗಂದ್ರೆ ನಾನು ಬಲವಂತ ಮಾಡೋಕ್ಕಾಗಲ್ಲ. ಹ್ಞೂ, ಏನೋ ಮಾತಾಡ್ತಾ ಇದ್ದೀರಾ ಅಕ್ಕ ತಂಗಿಯರು ಇಬ್ರು? ಏನಿಲ್ಲ ಸಂಗೀತ ಅಕ್ಕ, ರಂಜುಗೆ ಬಾ ಹೋಗೋಣ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬನ, ನಿನಗೂ ಮಕ್ಕಳಾಗ್ತವೆ ತೋರಿಸಿದ್ರೆ ಎಲ್ಲಾದ್ರೂ, ಬಾ ಹೋಗೋಣ ಅಂತೇಳಿ ಆಸ್ಪತ್ರೆಗೆ ಕರಿತಾ ಇದ್ದೆ. ಅದಕ್ಕೆ ಯಾವ ಆಸ್ಪತ್ರೆ ಬೇಡ, ಎಂಥದ್ದು ಬೇಡ, ಈಗ ರಾಕಿನೂ ಬಂದೈತಲ್ಲ, ರಾಕಿ ಬಾವ ಚೆನ್ನಾಗಿ ಅತ್ಲಾಗೆ ಐತೆ, ಹ್ಞೂ, ಕೆಲ್ಸಕ್ಕೆ ಹೋಗುತ್ತೆ, ದುಡ್ಕೊಂಬಂದು ಕೊಡುತ್ತೆ, ಚೆನ್ನಾಗೈತೆ, ಬುದ್ಧಿ ಕಲ್ತ್ಕೊಂಡೈತೆ. ಅಲ್ಲೂ ಇಲ್ಲೂ ಯಾವಾಗ ಓಡಾಡ್ಬಿಡ್ತಾ ಅವಳು ಇವಳ ಜೊತೆಗೆ, ಅವಳು ಒಟ್ಟು ಅಯ್ಯಂದು ಹೋಗ್ಬಿಟ್ಲು. ಅವಳಿಗೆ ಇವಾಗ ಹುಷಾರಿಲ್ವಂತ ನೋಡು. ಹ್ಞೂ, ಅಷ್ಟೊಂದೆಲ್ಲ ಮೆರೆದ್ಲು, ಮೆರೆದವರು ಒಂದಲ್ಲ ಒಂದಿನ ಹೋಗ್ತಾರೆ ಎಂಬುದಕ್ಕೆ ಇದೇ ಸಾಕ್ಷಿ. ಹ್ಞೂ, ಹುಷಾರಿಲ್ವಂತಿ, ಅದಕ್ಕೆ ಇವಾಗ ಸೆನಕ್ಕಿಲ್ವಂತ ಅವಳಿಗೆ. ಹ್ಞೂ, ಬೈಕೊಂಡು ಇವಾಗ ಅವಳು ಸವಾಸಕ್ಕೆ ಹೋಗಲ್ಲ, ಯಾರ ಸವಾಸಕ್ಕೆ ಹೋಗಲ್ಲ, ಕೆಲಸ ಆಯಿತು ಅದಾಯಿತು, ಇವಾಗ ಮನೆಯಾಗೆ ಚೆನ್ನಾಗೈತಿ. ಹ್ಞೂ, ನಮ್ಮ ಪಾಪನು ಚೆನ್ನಾಗಿ ನೋಡ್ಕೊಂಬತ್ತೆ, ಒಟ್ನಲ್ಲಿ ಚೆನ್ನಾಗೈತಿ ಮನೆಯಾಗೆ. ಹ್ಞೂ, ಅವಳಿಂದ ಯಾವಾಗ ಅಯ್ಯಂದು ಹೋಗ್ಬಿಡ್ತಾ ಗೊತ್ತಾಗ್ಬಿಡ್ತಿ, ಎಲ್ಲೋದ್ರು ನಂದಿದೆ ಬಾಳು ಅಂತ ಹೇಳಿ. ಅದಕ್ಕೆ ಇವಾಗ <laughs> ಅದ್ರ ಪಾಡಿಗೆ ಅದು ಸುಮ್ಮ ಚೆನ್ನಾಗೈತಿ. ಏ ಬಿಡಮ್ಮ, ಹ್ಞೂ, ಒಟ್ಟು ಎಲ್ಲಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ ಅದು ಅಷ್ಟೂ.
ಆಗ್ದಿಲ್ಲದ ಕೆಲಸ. ದೇವ್ರ ಪರಮಾತ್ಮ ಕೊಡಬೇಕು, ಆಗಬೇಕು. ಬಿಡು. ಅವಳಿಗೆ ಇಷ್ಟ ಇಲ್ಲ ಅಂದಮೇಲೆ ನೀನು ಯಾಕೆ ಬಲವಂತ ಮಾಡ್ತೀಯ? ನನಗೇನೋ ಇಷ್ಟ ಇಲ್ಲ ಸಂಗೀತ ಅಕ್ಕ. ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. <laughs> ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ನನಗೆ ಈಗ ನನಗೆ ಹಂಗಿದ್ದಿದ್ರೆ ನಾನೇ ಹೇಳ್ಬಿಡ್ತಿದ್ದೆ ಭೂಮಿ ಕರ್ಕೊಂಡು ಹೋಗಮ್ಮ ಅಂತೇಳಿ. ಆದರೆ ನನಗಿಷ್ಟ ಇಲ್ಲದಕ್ಕೆ ತಾನೇ ನನಗಿಷ್ಟ ಇಲ್ಲ ಅಂತೇಳಿ ನಾನು ಭೂಮಿ ಹತ್ರ ಡೈರೆಕ್ಟಾಗಿ ಹೇಳ್ಬಿಟ್ಟೆ. ಸಾಕು ನಿನ್ನ ಮಗನೇ ನನ್ನ ಮಗ ಅಂತ ಸಾಕ್ತೀನಿ ಅಂತ ಹೇಳಿ ಹೇಳ್ಬಿಟ್ಟಿದ್ದೀನಿ. ಅಷ್ಟೇ, ಇನ್ಯಾವತ್ತೂ ಕೇಳೋಕ್ಕೆ ಹೋಗ್ಬಿಡ ನನ್ನ. ಸರಿ ಆಯ್ತು ಹೇಳ್ಬಿಡು. ನಾನು ಏನೋ ಮಾತಾಡೋಣ ಅಂತ ಬಂದೆ ಭೂಮಿ. ಏನು ಸಂಗೀತಕ್ಕ, ಏನು ಮಾತಾಡೋಕೆ ಬಂದೆ? ಅದೇ ಎಂಗೇಜ್ಮೆಂಟಿಗೆ ಕರ್ದಿಲ್ಲ ಕರ್ದಿಲ್ಲ, ನನ್ನ ಫೋಟೋ ಹೊಡ್ಸ್ಕೊಳಕ್ಕೆ ಎಂಗೇಜ್ಮೆಂಟಿಗೆ ಹೋದಾಗ ಕರ್ದಿಲ್ಲ ಅಂತ ಹೇಳಿ ಹೇಳಲ್ಲ ಭವ್ಯ, ಅದಕ್ಕೆ ಆ ವಿಡಿಯೋ ಬಂದಿತ್ತು ನಿನಗೆ ತೋರ್ಸೋಣ ಅಂತ ಬಂದೆ. ಅಯ್ಯೋ ಬಿಡಕ್ಕ, ನೀವೆಂಥ ಮನುಷ್ಯರು, ನೀವೆಂಥವ್ರು ಎಂಬುದು ಗೊತ್ತೈತೆ. ಅವಳು ಅವ್ರ ಮಾತು ಕೇಳಿ ಹಾಳಾಗೋಗ್ಯವಳೆ ಎಂಬುದು ಗೊತ್ತು. ಯಾವ ವಿಡಿಯೋ ನೋಡಿ ಏನಾಗಬೇಕಾಗೈತಿ ಅಲ್ಲ, ನಾನು ಎಂಥವ್ರು ಎಂಬುದು ನಿಮಗೂ ಗೊತ್ತೈತೆ. ಆದರೂ ಎಲ್ಲೋ ಒಂದು ಕಡೆಗೆ ನೋಡು ಮಾತಾಡಿಸ್ಬೇಕಾಗಿತ್ತು, ನನ್ನ ತಂಗಿನ ಮಾತಾಡಿಸ್ಲಿಲ್ಲ ಅಂತ ಅನಿಸಿರುತ್ತೆ. ನಿಮ್ಮ ಅಪ್ಪ ನಿಮ್ಮ ಅಮ್ಮ ಇನ್ನೂ ಒಂದಿನ ನನ್ನ ಹತ್ರ ಹಂಗಂದ್ರು, ನೀನು ಮಾತಾಡಿಸ್ಬೇಕಲ್ಲಮ್ಮ, ಬಂದವ್ರೆ ನಿಮ್ಮ ಕೆಲ್ಸಕ್ಕೆ ಬಂದವ್ರೆ ಅಂದಮೇಲೆ ಮಾತಾಡಿಸ್ಬೇಕಾಗಿತ್ತು ಅಂತ ಅಂದರು. ಆವಾಗ ಈಗ ಎಂಥವ್ರೇ ಆಗಲಿ ನಂಬ್ತಾರೆ ಆ ರೀತಿ ಹೇಳಿದ್ರೆ. ನೋಡು ಮಾತಾಡ್ಸಿಲ್ಲ, ಅವ್ರು ಬಂದಿಲ್ಲ ಅಂತೇಳಿ ಇವ್ರನ್ನೂ ಮಾತಾಡ್ಸಿಲ್ವೇನೋ ಅಂತೇಳಿ ನಂಬ್ತಾರೆ. ಅದಕ್ಕೆ ನೋಡಲಿ. ಅದಕ್ಕೆ ನಾನು ನಿನಗೆ ತೋರಿಸಿ ಹೋಗೋಣ ಅಂತೇಳಿ ಬಂದೆ. ಅಯ್ಯೋ ಬಿಡಕ್ಕ, ಯಾರೋ ಮಾತಾಡ್ತಾರೆ ಅಂತ ನೀನು ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ಇಲ್ಲ ಭೂಮಿ, ಎಲ್ಲರೂ ಒಂದು ಮಾತಂಗೆ ಅಂದೆ ಅಂಬರಲ್ಲ, ಅದಕ್ಕೆ ನಾನು ನಿನಗೆ ತೋರ್ಸೋಣ ಅಂತೇಳಿ ಬಂದೆ. ನೋಡು ಫಸ್ಟು ಈ ವಿಡಿಯೋ ನೋಡಲ್ಲ ನೀನು. ನಡಿ ಆಚೆಗೆ, ನಡಿ ಆಚೆಗೆ, ನೀನು ಯಾಕೆ ಬಂದೆ? ಬರ್ಲೇಳು, ನೀನು ನೋಡು ಈ ವಿಡಿಯೋ ನೋಡಿಲಿ. ಈ ವಿಡಿಯೋ ನೋಡು, ನಾನು ಕರೆದಿದ್ದೀನೋ ಇಲ್ವೋ ಈಗ ಕೇಳು. ಈಗ ಮಕ್ಕ ಕೊಡ್ದಂಗೆ ತೋರಿಸಿ ಇವಾಗ ಕೇಳು. ನಾನೇ ಮಾತಾಡ್ಸಿಲ್ವೇನೋ, ನನಗೆ ನೆನಪಿಲ್ಲ ಅಷ್ಟೊಂದು ಜನದಲ್ಲಿ ಕರೆದಿದ್ದೀನಿ ಅಂತ ನನಗೊಂದು ಮನಸ್ಸು. ಇವಳು ನೋಡಿದ್ರೆ ಎಲ್ಲರ ತಗೋನು ಕರೆದಿಲ್ಲ ಕರೆದಿಲ್ಲ, ನಾನು ಕರೆದಿಲ್ಲ, ಅವ್ರ ಅಕ್ಕ ತಂಗಿಯವ್ರನ್ನೇ ಮಾತ್ರ ಕರೆದ್ರು ಅಂತೇಳಿ ಹೇಳ್ಕೊಟ್ರೆ ಯಾರಾದರೂ ಏನು ಅನ್ಕಮನ ನನ್ನ? ಹೇಳು, ಏನು ಅನ್ಕಮನ, ನೀನೇ ಯೋಚನೆ ಮಾಡು. ಅಕ್ಕ ಅಕ್ಕ, ಅತ್ತೆ ಅತ್ತೆ, ಇನ್ನು ಅಕ್ಕ ಅತ್ತೆ ಅಂತ ಬಂದಳು, ಹೋಗಿ ಆಚೆಗೆ. ಇನ್ನು ಯಾವ ಮಕ್ಕ ಇಟ್ಕೊಂಡು ಬಂದಿದ್ಯಾ? ನಾನು ನೋಡ್ತಾ ಇದ್ದೀನಿ ಬಿಡು ಸಂಗೀತ ಅಕ್ಕ. ನೋಡಿದೆ ಬಿಡು. ಏನೋ ಇಲ್ಲಿ ನೋಡಿಲಿ, ಅದ್ರಾಗೆ ನಿಂದೇನೂ ತಪ್ಪಿಲ್ಲ, ನೀನು ಕರೆದಿದೀಯ. ಎಲ್ಲ ನೋಡ್ತಿದ್ರೆ ಗೊತ್ತಾಗ್ತೈತೆ. ಸುಮ್ಮನೆ ಹುಟ್ಟಿಸ್ಕೊಂಡು ಹೇಳವಳು ಹೇಳು. ಹುಟ್ಟಿಸ್ಕೊಂಡು ಹೇಳದಾಳೆ, ಅವರು ಹೇಳದಾರೆ ಅಂತೇಳಿ ಅವ್ರ ಮಾತು ಕೇಳ್ಕೊಂಡು ಹೇಳವಳೆ. ಇವಾಗ ಗೊತ್ತಾಗ್ತೈತೆ ಅವ್ರ ಮಾತು ಯಾಕೆ ಕೇಳಿದೆ ನಾನು ಅಂತೇಳಿ. ಅನ್ಭವಿಸ್ಲಿ ನೋಡು, ಪಾಪ ಕರ್ದಿದೀಯ ನೋಡು, ಹೆಂಗೋ ವೀಡಿಯೋ ಬಂದಿರೋದ್ಕಂತೂ ಸರಿ ಹೋಯ್ತು. ನಾನು ಆವಾಗಲೇ ಆ ವಿಡಿಯೋ ಇಸ್ಕೋಬೇಕು ಅಂತ ತುಂಬ ಪರದಾಡಿದೆ. ಅವನಿಗೆ ಪಾಪ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಲೇಟ್ ಆಯಿತು. ಮದುವೆ ಫೋಟೋಸೇ ಬಂದು ಎಂಗೇಜ್ಮೆಂಟ್ ಫೋಟೋಸ್ ಬರೋದಕ್ಕೆ ಲೇಟ್ ಆಗಿಬಿಡ್ತು. ಅದಕ್ಕೆ ಇವಾಗ ಬಂತು, ನೀನೇನಾದರೂ ಮಾಡಿ ನನಗೆ ವೀಡಿಯೋ ಫೋಟೋ ಎಲ್ಲ ಕೊಟ್ಬಿಡಪ್ಪ ಅಂತಂದೆ. ಫೋಟೋದ ಹತ್ರ ಎಷ್ಟು ಹತ್ರ ಒಂದು ಎರಡು ಮೂರು ಹತ್ರ ತೆಗೆಸ್ಕೊಂಡಿದ್ದಾಳೆ ಫೋಟೋನ. ನನ್ನ ಫೋಟೋನೇ ತೆಗೆಸ್ಕೊಂಡಿಲ್ಲ ಅಂತ ಹೇಳ್ತಾಳಲ್ಲ. ಹಿಂಗೆ ಸುಳ್ಳು ಹೇಳಿದ್ರೆ ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಂತ ಸ್ವಲ್ಪನಾದರೂ ಯೋಚನೆ ಮಾಡಲಿಲ್ವಲ್ಲ ಇವಳು.
ನೋಡು ಭೂಮಿ, ನೀನು ಎಲ್ಲೋ ಒಂದು ಕಡೆ ಕಂದ್ಕೊಂಡಿರ್ತೀಯ, ಅಯ್ಯೋ ನಮ್ಮ ತಂಗಿನ ಕರೆದಿಲ್ಲ ಅಂತ. ನೋಡು, ಅವ್ರ ಅಕ್ಕ ತಂಗಿಯವ್ರನ್ನೇ ಕರೆದೇವ್ರೆ ಅಂತೇಳಿ ಜನ ಮಾತಾಡ್ಯವ್ರೆ ನನ್ನ ಬಗ್ಗೆ. ಅವಾಗೆಲ್ಲ ತುಂಬ ಜನ ಕೆಟ್ಟದಂಗೆ ಮಾತಾಡಿದ್ದಾರೆ. ಅದಕ್ಕಾಗಿ ನಾನು ಹೇಳ್ತಾ ಇರೋದು. ಅಯ್ಯೋ, ಮಾತಾಡೋರ್ಗೇನು ಮಾತಾಡ್ತಾರೆ ಬಿಡು, ನಾನೇನು ಯಾವತ್ತೂ ಹಂಗೆ ಅಂದ್ಕೊಳಕ್ಕೆ ಹೋಗಿಲ್ಲ. ಇವಳು ಯಾವಾಗಿಂತ ಬದುಕು ಮಾಡಕ್ಕೆ ನಿಂತ್ಕೊಂಡ್ಲು, ಅವ್ರ ಮಾತು ಕೇಳ್ಕೊಂಡು ಯಾವಾಗ ಇವಳು ಇಲ್ಲದ ಅವತಾರ ಆಡೋಕೆ ನಿಂತ್ಕೊಂಡ್ಲು ನನಗೆ ಗೊತ್ತಾಯ್ತು. ನೀವು ಹೆಂಗೆ ಅಂತ ಗೊತ್ತು ಬಿಡು ಸಂಗೀತ ಅಕ್ಕ ನನಗೆ. ಅಕ್ಕ, ಅಕ್ಕ, ನಿನ್ನ ಜೊತೆ ಮಾತಾಡಬೇಕು ಭೂಮಿ ಅಕ್ಕ. ನನ್ನ ಜೊತೆಗೇನೆ ಮಾತಾಡ್ತೀಯ ನೀನು? ಹೋಗಿ ಹೋಗಿ ಸುಮ್ಮನೆ. ನಾನು ನಿನ್ನ ಹೆಂಗೆ ಉಗ್ಳಾನೆ ನಿನ್ನ ಹೆಂಗೆ ಹೋಗುತ್ರು ನೀನು ಭೂಮಿ ಅಕ್ಕ ನಿನ್ನ ಜೊತೆ ಮಾತಾಡಬೇಕು, ಭೂಮಿ ಅಕ್ಕ ನಿನ್ನ ಜೊತೆ ಮಾತಾಡಬೇಕು ಅಂತ ಬತ್ತಿಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ನಿನ್ನ ಫೋನಿಗೆ ಕಳಿಸಿರ್ತೀನಿ ಭೂಮಿ, ಎಲ್ಲ ನೋಡು. ನನ್ನ ಹತ್ರ ಬಂದಾಗ ಮಾತಾಡೋಕ್ಕೆ ನಾನು ಮಾತಾಡಿಸ್ತಾ, ನಾನು ಅವಾಗ ಮಾತಾಡ್ತೀನಿ, ಇವಾಗ ಮಾತಾಡಲ್ಲ ನಾನು. ನಾನು ಮಾತಾಡಿಸ್ಕೊಂಡು ಬರ್ತಾರಲ್ಲ ಆವಾಗ ಮಾತಾಡ್ತೀನಿ, ನಾನು ಈಗ ಮಾತಾಡಲ್ಲ. ಥೂ, ಇಂಥವ್ರನ್ನ ಇಲ್ಲೋಡಿಲಿ ನನಗಂತೂ ಯಾವತ್ತೂ ಮಾತಾಡಿಸ್ಬಾರ್ದು ಅನ್ನಿಸ್ಬಿಡ್ತು. ನನ್ನ ಜೀವನದಾಗ ಹತ್ರಕ್ಕೆ ಸೇರಿಸ್ಕೋಬಾರ್ದು ಅಂತ ಅನ್ನಿಸ್ತು. ಈ ರೀತಿ ಎಲ್ಲ ನಾನು ಆಟಕ ಆಡೋರು, ಮೋಸ ಮಾಡೋರ್ನ ಕಂಡ್ರೆ ನನಗೆ ಆಗಲ್ಲ. ಸ್ವಲ್ಪ ಯೋಚನೆ ಮಾಡ್ಬೇಕು, ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ನಾನು ಹಿಂಗೆ ಮಾತಾಡಿದ್ರೆ, ಹಿಂಗಂದರೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಬೇಕು. ಸುಮ್ಮನೆ ಏನೋ ನಾನು ಮಾಡ್ತೀನಿ, ನಾನು ದೊಡ್ಡಿದು ಅಂತೇಳಿ ಮಾಡಿದ್ರೆ ಆಗಲ್ಲ. ತಡಿ ನೋಡುಮಂತೆ, ಏನಾಗುತ್ತೆ ಅಂತೇಳಿ. ಅಯ್ಯೋ ಬಿಡು ಸಂಗೀತ ಅಕ್ಕ, ನೀನು ಯಾಕೆ ಅದಕ್ಕೆ ಯಾಕೆ ಟೆನ್ಷನ್ ತಗೊಂತೀಯ? ಹಿಂಗೆ ಹೆಂಗೋ ಮೆರೆದವ್ರು ಹಿಂಗೆ ಹೆಂಗೋ ಹಾಳಾಗಿ ಹೋಗಿದ್ದಾರೆ, ಮಾತು ಕೇಳ್ತಿಲ್ದಾರೆಲ್ಲನ ಹಾಳಾಗಿ ಹೋಗ್ತಾ ಅಷ್ಟೇ. ಅವ್ರಿಗೆ ಅನಿಸುತ್ತೆ ಒಂದಲ್ಲ ಒಂದಿನ, ಅಯ್ಯೋ ನಮ್ಮ ಅಕ್ಕ ಮಾತು ಕೇಳಬೇಕಾಗಿತ್ತು, ನಮ್ಮ ಅಪ್ಪ ನಮ್ಮನ ಮಾತು ಕೇಳಬೇಕಾಗಿತ್ತು ಅಂತ. ನಾವು ಅಲ್ಲೇ ಯಾವಳ ಬಗ್ಗೆನೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಅಲ್ಲೇ ಬಿಟ್ಟಾಕ್ಬಿಟ್ಟಿದ್ದೀವಿ. ಯಾವಳ ಬಗ್ಗೆನೂ ನಾವು ಏನು ಅನ್ಕೊಂಬಕ್ಕೆ ಹೋಗಲ್ಲ. ವಿಡಿಯೋ ಕಳಿಸಿರು, ನಾನೆಲ್ಲ ನೋಡ್ತೀನಿ, ನಮ್ಮಪ್ಪ ನಮ್ಮಮ್ಮಗೆ ಎಲ್ಲರಿಗೂ ತೋರಿಸ್ತೀನಿ. ನಾನು ಅದಕ್ಕೆ ನಿನಗೆ ತೋರಿಸಿ, ನಿಮ್ಮಪ್ಪ ನಿಮ್ಮಮ್ಮಗೆ ತೋರಿಸ್ತೀಯ ಅಂತೇಳಿ ಅದಕ್ಕೆ ನಿನಗೆ ಕಳ್ಸೋಣ ಅಂತೇಳಿ ಬಂದೆ. ನನಗೆ ಭಾಳ ಬೇಜಾರಾಗ್ಬಿಟ್ಟಿತ್ತು. ಅಯ್ಯೋ ದೇವ್ರೆ, ನಮ್ಮ ಬಗ್ಗೆ ಹಿಂಗೆಲ್ಲ ಮಾತಾಡಿದ್ರೆ ಹೆಂಗಪ್ಪ, ನಾವಂಥ ಜನನೇ, ನಾವಂಥವ್ರೆ ಅಂತ ಅನ್ನಿಸ್ಬಿಡ್ತು ನನಗೆ. ನಾನು ಇಲ್ಲೇ ನಿಂತ್ಕೊಂಡಿದ್ರು ಇವರು ನಾನು ಮಾತಾಡಿಸ್ತಿಲ್ಲ, ಒಂಥರ ಮಾತಾಡ್ತಾ ಇದ್ದಾರೆ. ಏನು ಮಾಡೋದಂತ ಬೇಜಾರಾಗ್ತೈತಿ. ನಮ್ಮ ಅಕ್ಕನ ಹತ್ರ ಮಾತಾಡೋಣ ಅಂತ ಬಂದೆ, ಈ ಅಮ್ಮ ಯಾವುದೋ ವೀಡಿಯೋ ಇಟ್ಕೊಂಡು ಬಂದವಳೆ. ಏನು ಮಾಡಬೇಕು ಏನೋ, ಈ ಅಮ್ಮನ ಮಾತಾಡಿಸ್ಬೇಕು, ಈ ಅಮ್ಮನ ಮಾತಾಡ್ಸಿದ್ರೆ ಎಲ್ಲ ಕೆಲಸ ಆಗೋದು. ಏನು ಮಾಡಬೇಕು ಏನೋ ಅಮ್ಮಂಗಾಗೈತೆ ನನಗಂತೂ. ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.